ಇವತ್ತಿನ ವಿಶೇಷ ದಶಹರ ಅಥವಾ ganga jayanti. ganga jayanti, ಗಂಗೆಯು ಭೂಮಿಗೆ ಬಂದಂತಹ ಕತೆ. ಸಪ್ತ ಗಂಗೆಯರು ಯಾರು? ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದೆ, ಸಿಂಧು, ಕಾವೇರಿ. ಹಾಯ್ ವೀಕ್ಷಕರೇ, ಎಲ್ಲರಿಗೂ all in one at Skandakrupa ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ದಶಹರ ಅಥವಾ ganga jayanti ಅಂತ ಹೇಳ್ಬೋದು. ಏನು ದಶ which is the national river Tanvita?
Ganga.
Ganga. Ganga ಬಗ್ಗೆ ಗೊತ್ತಾ ನಿಮಗೆ ಸ್ಟೋರಿ? ನಾನು ಹೇಳ ಒಂದು ಸ್ಟೋರಿ. ಗಂಗಾ ಅಂದರೆ ಏನು? ನದಿ ಅಲ್ವಾ? ಆ ನದಿ ಬಗ್ಗೆ ಒಂದು ಸ್ಟೋರಿ ಹೇಳೋಣ. ಸೊ ನೀವು ಕೇಳಿಸ್ಕೊಳ್ಳಿ. ಸೊ ಇವಾಗ ಭಗೀರಥ ಅನ್ನೋ ಒಬ್ಬ ಋಷಿ ಅವರ ಪೂರ್ವಜರಿಗೆ ಒಂದು ಶಾಪ ಇರುತ್ತೆ. ಕಪಿಲ ಅನ್ನೋ ಒಬ್ಬ ಮಹರ್ಷಿ ಅವರ ಪೂರ್ವಜರು ಅಂದರೆ ಅವರ ಅಜ್ಜನಿಗೆ ಶಾಪ ಕೊಟ್ಟಿರ್ತಾನೆ. ಎಲ್ಲಿ ತನಕ ಗಂಗೆ ಭೂಮಿಗೆ ಬರೋದಿಲ್ವೋ ಅಲ್ಲಿ ತನಕ ಅವರಿಗೆ ಸದ್ಗತಿ ಸಿಗೋದಿಲ್ಲ ಅಂತ ಹೇಳಿ, ಅಂದರೆ ಮೋಕ್ಷ ಸಿಗೋದಿಲ್ಲ ಅಂತ ಹೇಳಿ. ಹಾಗಾಗಿ ಅವನು ಗಂಗೆಗೆ ಗಂಗೆಯನ್ನು ಭೂಮಿಗೆ ಕರ್ಕೊಂಡು ಬರಲಿಕ್ಕೆ ತಪಸ್ ಮಾಡಲಿಕ್ಕೆ ಶುರು ಮಾಡ್ತಾನೆ ಗಂಗೆಯನ್ನು, ಗಂಗೆ ಜೊತೆ. ಸೊ ಗಂಗೆ ಅವಾಗ ಅವನ ತಪಸ್ಸಿಗೆ ಒಲಿದು ಬರ್ತಾಳೆ. ಅವಾಗ ಅವನು ಕೇಳ್ತಾನೆ, ನೀನು ನನ್ನ ಜೊತೆ ಭೂಮಿಗೆ ಬರಬೇಕು ಅಂತ ಹೇಳಿ. ಆಗ ಗಂಗೆ ಹೇಳ್ತಾಳೆ, ನಾನು ನಾನು ಅತ್ಯಂತ ಶಕ್ತಿಶಾಲಿ, ನನಗೆ ತುಂಬ ಶಕ್ತಿ ಇದೆ, ನಾನೇನಾದರೂ ಭೂಮಿಗೆ ಬಂದರೆ ಸೃಷ್ಟಿಯ ನಾಶ ಆಗತ್ತೆ, ಹಾಗಾಗಿ ನನ್ನ ಶಕ್ತಿಯನ್ನು ತಡ್ ತಡಿಲಿಕ್ಕೆ ಯಾರಾದರೂ ಒಬ್ಬರು ಬೇಕು ಅಂತ ಹೇಳ್ತಾಳೆ. ಆವಾಗ ಅವನು ಅವನಿಗೆ ಹೇಳಿ ಕೆಲವೊಬ್ಬರು ಹೇಳ್ತಾರೆ, ನೀನು ಈಶ್ವರನನ್ನು ಪ್ರಾರ್ಥನೆ ಮಾಡು, ಈಶ್ವರನನ್ನು ಬಿಟ್ಟು ಬೇರೆ ಯಾರಿಗೂ ಗಂಗೆಯನ್ನು ನಿಯಂತ್ರಿಸಲು ಸಾಧ್ಯ ಇಲ್ಲ ಅಂತ. ಹಾಗಾಗಿ ಅವನು ಮತ್ತೆ ಪುನಃ ಈಶ್ವರನಿಗೆ ಪ್ರೇ ಮಾಡ್ತಾನೆ. ಹಾಗೆ ಈಶ್ವರ ಬರ್ತಾನೆ. ಈಶ್ವರ ತನ್ನ ಜಡೆಯಲ್ಲಿ ಗಂಗೆಯ ಶಕ್ತಿಯನ್ನು, ಗಂಗೆಯನ್ನು ಹಿಡಿದಿಡ್ತಾನೆ. ಆಗ ಅವಳ ಶಕ್ತಿ ಸ್ವಲ್ಪ ಕಡಿಮೆ ಆಗುತ್ತೆ. ಆ ನಂತರ ಅವಳು ಭೂಮಿಗೆ ಬರಲಿಕ್ಕೆ ಬರ್ತಾಳೆ. ಭೂಮಿಗೆ ಬರಬೇಕಾದ್ರೆ ಅಲ್ಲಿ ಒಬ್ಬ ಜನ್ನು ಅಂತ ಒಬ್ಬ ಋಷಿ ಇರ್ತಾನೆ. ಅವನ ಆಶ್ರಮವನ್ನು ಅವಳು ಬರ್ತಾ ಇರ್ತಾಳೆ ಗಂಗೆ. ಸೊ ಅವನಿಗೆ ಹೆದರಿಕೆ ಆಗುತ್ತೆ, ನನ್ನ ಆಶ್ರಮವನ್ನೆಲ್ಲ ಕೊಚ್ಕೊಂಡು ಹೋಗ್ತಾಳೆ ಅವಳು ಅಂತ ಹೇಳಿ. ಆಗ ಅವನೇನು ಮಾಡ್ತಾನೆ, ತನ್ನ ತಪಶಕ್ತಿಯಿಂದ ಅವಳನ್ನು ಕುಡಿದು ಬಿಡ್ತಾನೆ, ಗಂಗೆಯನ್ನು ಕುಡಿದು ಬಿಡ್ತಾನೆ. ನೀರಲ್ವ ಗಂಗೆ ಅಂದರೆ. ಆಗ ಇವನಿಗೆ ಮತ್ತೆ ಪುನಃ ಹೆದರಿಕೆ ಆಗುತ್ತೆ ಭಗೀರಥಂಗೆ, ಏನು ಮಾಡೋದು ಅಂತ. ಅವನು ಮತ್ತೆ ಪುನಃ ಜನ್ನು ಋಷಿಯನ್ನು ಪ್ರಾರ್ಥಿಸ್ತಾನೆ. ಆಗ ಜನ್ನು ಋಷಿ ತನ್ನ ಬಲಗಡೆ ಕಿವಿಯಿಂದ ಗಂಗೆಯನ್ನು ಹೊರಗೆ ಬಿಡ್ತಾನೆ. ಆದ್ರಿಂದ ಗಂಗೆಗೆ ಜಾಹ್ನವಿ ಅಂತ ಹೆಸರು ಬಂತು. ಸೊ ಹಾಗಾಗಿ ಇವತ್ತು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ದಶಮಿಯ ದಿನ ಗಂಗೆ ಭೂಮಿಗೆ ಬಂದ್ಲು ಅಂತ ಕತೆ. ಗಂಗಾದೇವಿಯನ್ನ ಭೂಮಿಗೆ ಭಗೀರಥ ಮಹರ್ಷಿ ಭಗೀರಥ ರಾಜ ಕರ್ಕೊಂಡು ಬಂದ ಅನ್ನೋದು ಗಂಗೆಯ. ಗಂಗೆಯಲ್ಲಿ ಸ್ನಾನ ಮಾಡಿದರೆ ಸಮಸ್ತ ಪಾಪಗಳು ಪರಿಹಾರ ಆಗತ್ತೆ, ಮುಕ್ತಿ ಅಂದರೆ ಪಾಪದಿಂದ ಮುಕ್ತಿ ಸಿಗತ್ತೆ ಅಂತ ಹೇಳ್ತಾರೆ. ಮತ್ತು ಅಸ್ಥಿ ಅಂದರೆ ಸತ್ತ ನಂತರ ಅಸ್ಥಿಯನ್ನು ಗಂಗೆಯಲ್ಲಿ ವಿಸರ್ಜನೆ ಮಾಡೋದ್ರಿಂದ ಸತ್ತಂಥವರಿಗೆ ಮುಕ್ತಿ ಸಿಗತ್ತೆ, ಮೋಕ್ಷ ಸಿಗತ್ತೆ ಅಂತ ಹೇಳ್ತಾರೆ. ಎಲ್ಲಿಯವರೆಗೆ ಗಂಗೆಯಲ್ಲಿ ಮೂಳೆಗಳು ಇರುತ್ತೋ ಅಲ್ಲಿಯವರೆಗೆ ಅವರು ಸ್ವರ್ಗದಲ್ಲಿ ಇರ್ತಾರೆ ಅಂತ ವಾಡಿ. ಹಾಗೆಯೇ ಅಂದರೆ ಗಂಗೆಯಲ್ಲಿ ಬಂದು ಸ್ನಾನ ಮಾಡೋದ್ರಿಂದ ಕೆಲವು ಪಾಪಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಅದರಿಂದ ಗಂಗೆ ಗಂಗೆಗೆ ಕೂಡ ಪಾಪಗಳು ಅಂಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಗಂಗೆ ಹೇಗೆ ಶುದ್ಧ ಆಗ್ತಾಳೆ ಅನ್ನೋದಕ್ಕಾಗಿ ಒಂದು ಚಿಕ್ಕ ಕತೆ. ಪಂಡರಾಪುರ ಅನ್ನೋ ಊರಿನಲ್ಲಿ ಒಬ್ಬ ಪುಂಡರೀಕ ಅಂತ ಒಬ್ಬ ಇರ್ತಾನೆ. ಸೊ ಅವನು ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಿರಲ್ಲ. ಅಪ್ಪ ಅಮ್ಮ ಅಂತ ಹೇಳಿದ್ರೆ ಅವನಿಗೆ ಅಸಡ್ಡೆ. ಹಾಗಾಗಿ ಅವರನ್ನು ಅವರಿಗೆ ಯಾವುದೇ ರೀತಿಯಾಗಿ ಅವನು ಉಪಚಾರಗಳನ್ನ ಮಾಡ್ತಾ ಇರೋದಿಲ್ಲ. ಅದರಿಂದ ಅವರಿಗೆ ಬೇಜಾರು ಆಗಿರುತ್ತೆ. ಒಂದಿನ ಅವನ ಹೆಂಡತಿ ಎಲ್ಲೋ ಒಂದು ಕಡೆ ಪ್ರವಚನವನ್ನು ಕೇಳ್ಕೊಂಬಂದಿರ್ತಾಳೆ, ಕಾಶಿ ಯಾತ್ರೆಗೆ ಹೋದರೆ ಒಳ್ಳೇದಾಗತ್ತೆ ಅಂತ ಹೇಳಿ. ಹಾಗಾಗಿ ಕಾಶಿ ಯಾತ್ರೆಗೆ ಹೋಗೋಣ ಅಂತ ಹೇಳಿ ಗಂಡನನ್ನು ಒಪ್ಪಿಸಿ ಹೊರಡ್ತಾರೆ. ಈ ಕಡೆ ಅವನ ತಂದೆ ತಾಯಿಗಳು ಕೂಡ ನಾವು ಬರ್ತೀವಿ ಅಂತ ಕೇಳಿದ್ರು ಕೂಡ ಅವನು ಕರ್ಕೊಂಡು ಹೋಗಲಿಕ್ಕೆ ರೆಡಿ ಇರೋದಿಲ್ಲ, ಬೇಡ ಅಂತ ಹೇಳಿ ಅವರನ್ನು ಅಲ್ಲೇ ಬಿಟ್ಟು ಹೋಗ್ತಾನೆ. ಆದರೂ ಅವರ ತಂದೆ ತಾಯಿ ಅಂದರು ಅವನಿಗೆ ಗೊತ್ತಿಲ್ಲದಾಗೆ ಅವನ ಹಿಂದೆ ಅವನನ್ನು ಹಿಂಬಾಲಿಸ್ತಾರೆ, ಹೋಗ್ತಾರೆ. ಹೋಗ್ತಾ ಹೀಗೆ ಅವನೆಲ್ಲಿ ಉಳ್ಕೊಳ್ತಾನೆ, ತಾವು ಅಲ್ಲೇ ಉಳ್ಕೊಳ್ತಾರೆ. ಅವನು ಅಂದರೆ ಹಣಕಾಸು ಎಲ್ಲ ತೊಗೊಂಡು ಹೋಗಿರ್ತಾನಲ್ಲ, ಅವನು ಒಳ್ಳೊಳ್ಳೆ ಕಡೆ ಊಟ ಮಾಡ್ತಾನೆ. ಆದರೆ ಇವರು ಇವ್ರು ತೊಗೊಂಡು ಹೋಗಿರ್ತಕ್ಕಂತಹ ಸ್ವಲ್ಪ ದುಡ್ಡಿನಲ್ಲಿಯೇ ಏನೇನು ಸಿಗುತ್ತೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಊಟ ಮಾಡಿಕೊಂಡು ಅವನು ಎಲ್ಲಿ ಉಳ್ಕೊಳ್ತಾನೆ ಅಲ್ಲೇ ಉಳ್ಕೊಂಡು ಹೋಗ್ತಾ ಇರ್ತಾರೆ. ಒಂದಿನ ಹೀಗೆ ಅವನು ಕುಕ್ಕುಟ ಮಹರ್ಷಿಯ ಆಶ್ರಮದ ಹತ್ರ ಬರ್ತಾನೆ. ಸೊ ಅಲ್ಲಿ ಅವನಿಗೆ ಬೆಳಗ್ಗೆ ನಾಲ್ಕು ಗಂಟೆಯ ಜಾವಕ್ಕೆ ಎಚ್ಚರ ಆಗುತ್ತೆ. ಎಚ್ಚರ ಆಗಿ ನೋಡಿದಾಗ ಅಲ್ಲಿ ಅತ್ಯಂತ ಕುರೂಪಿಯಾದ ಕಪ್ಪಾದಂತಹ ಏಳು ಜನ ಸ್ತ್ರೀಯರು ಋಷಿಗಳ ಆಶ್ರಮದ ಒಳಗೆ ಹೋಗ್ತಾ ಇರ್ತಾರೆ. ಕುಕ್ಕುಟ ಮಹರ್ಷಿಯ ಋಷಿಗಳ ಆಶ್ರಮದೊಳಗೆ ಹೋಗಿ ಅಲ್ಲಿ ಅವರು ಕಸವನ್ನು ಗುಡಿಸಿ, ಮನೆಯನ್ನು ಒರೆಸಿ, ರಂಗೋಲಿಯನ್ನು ಇಟ್ಟು ಎಲ್ಲ ಆಶ್ರಮವನ್ನು ಶುಚಿ ಮಾಡಿ ಹೊರಗೆ ಬರ್ತಾರೆ. ಹೊರಗೆ ಬರುವಾಗ ಸುಂದರ ರೂಪ ರೂಪವನ್ನು ಹೊಂದಿರ್ತಾರೆ, ಹಾಗೆಯೇ ದೇವತೆಯರ ಹಾಗೆ ಕಾಣ್ತಾ ಇರ್ತಾರೆ. ಹಾಗೆ ಅವರು ಹೊರಡ್ತಾ ಇರ್ತಾರೆ. ಆಗ ಇವನಿಗೆ ಆಶ್ಚರ್ಯ ಆಗತ್ತೆ. ಒಳಗಡೆ ಹೋದಾಗ ಅಷ್ಟು ಕುರೂಪವಾಗಿದ್ದಂಥವ್ರು ಹೊರಗೆ ಬರುವಾಗ ಹೇಗೆ ದೇವತೆಗಳಾದರು ಅಂತ ಹೇಳಿ ಅವನಿಗೆ ಆಶ್ಚರ್ಯ ಆಗತ್ತೆ. ಅವನಿಗೆ ಅನಿಸುತ್ತೆ, ಋಷಿಗಳು ಹಾಗಾದರೆ ತುಂಬ ಶಕ್ತಿ ಇದೆ, ಅವರನ್ನು ನಾನು ಮಾತಾಡಿಸ್ಬೇಕು ಅಂತ ಹೇಳಿ ಅವನು ನೋಡ್ತಾನೆ. ಅವರಿಗೆ ಅಲ್ಲಿ ಋಷಿಗಳು ಕಾಣೋದಿಲ್ಲ. ಹಾಗಾಗಿ ಅವನು ಆ ಸ್ತ್ರೀಯರ ಹತ್ರ ಬರ್ತಾನೆ. ಯಾರು ನೀವು, ನನಗೆ ಕುಕ್ಕುಟ ಮಹರ್ಷಿಯನ್ನು ನೋಡಬೇಕು, ಎಲ್ಲಿದ್ದಾರೆ ಅವರು ಅಂತ ಕೇಳ್ತಾನೆ. ಅದಕ್ಕೆ ಅವರು ಹೇಳ್ತಾರೆ, ಅಲ್ಲೇ ಅವರ ತಂದೆ ತಾಯಿಯ ಸೇವೆಯನ್ನು ಮಾಡಿಕೊಂಡು ಆಶ್ರಮದಲ್ಲೇ ಇದ್ದಾರೆ, ಹೋಗು ನೋಡು ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಇಲ್ಲ ನನಗೆ ಅವ್ರು ಕಾಣಿಸ್ತಾ ಇಲ್ಲ ಅಂತ. ಆಗ ಅವರಿಗೆ ಅರ್ಥ ಆಗತ್ತೆ. ಅವ್ರು ಹೇಳ್ತಾರೆ, ನೀನೊಬ್ಬ ಪಾಪಿಯೇ ಇರಬೇಕು, ನೀನು ನಿನ್ನ ಹತ್ರ ಮಾತಾಡಿದರೆ ನಮಗೂ ಕೂಡ ಪಾಪ ಅಂಟ್ಕೊಳ್ಳುತ್ತೆ ಅಂತ ಹೇಳಿ ಹೊರಡ್ ಹೊರಡ್ಲಿಕ್ಕೆ ಸಿದ್ಧ ಆಗ್ತಾರೆ. ಅದಕ್ಕೆ ಅವನು ಹೇಳ್ತಾನೆ, ಇಲ್ಲ ಇಲ್ಲ, ನನಗೆ ಋಷಿಗಳನ್ನು ನೋಡಲೇಬೇಕು, ದಯವಿಟ್ಟು ನನಗೆ ಸಹಾಯ ಮಾಡಿ ಅಂತ ಹೇಳ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ನೀನು ನಿನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೋ, ಅದರಿಂದನೇ ನಿನಗೆ ಸಾಕಷ್ಟು ಪ್ರಾಪ್ತಿ ಅಂದರೆ ಮುಕ್ತಿ ಅಥವಾ ಸಾಕಷ್ಟು ಅನುಕೂಲಗಳು ಆಗತ್ತೆ ಅಂತ ಹೇಳ್ತಾರೆ. ಹಾಗೆಯೇ ನೀವು ಯಾರು ಅಂತ ಅವ್ನು ಕೇಳಿದಾಗ ಅವ್ರು ಹೇಳ್ತಾರೆ, ನಾವು ಸಪ್ತಗಂಗೆಯರು ಅಂತ ಹೇಳಿ. ಸಪ್ತಗಂಗೆಯರು ಅಂದರೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಒಂದು ಶ್ಲೋಕ ಇದೆ. ಆ ಶ್ಲೋಕದಲ್ಲಿ ಬರ್ ಏಳು ಗಂಗೆಯರು, ಗಂಗೆ ಅಂದರೆ ಏಳು ಗಂಗೆಯರು ಅಂತ ಹೇಳ್ತಾರೆ. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ, ಈ ಇದು ಏಳು ಗಂಗೆಯರು, ಸಪ್ತ ಗಂಗೆಯರು ಅಂತ ಹೇಳ್ತಾರೆ. ನಾವು ಸಪ್ತ ಗಂಗೆಯರು. ನಮ್ಮಲ್ಲಿ ಎಲ್ಲರೂ ಬಂದು, ಎಲ್ಲ ಜನರು ಪಾಪ ಪಾಪಿಗಳು ಎಲ್ಲರೂ ಬಂದು ಸ್ನಾನ ಮಾಡೋದ್ರಿಂದ ನಮಗೆ ಪಾಪಗಳು ಅಂಟ್ಕೊಂಡಿರುತ್ತೆ. ಸೊ ನಾವು ಆ ಪಾಪದಿಂದ ಮುಕ್ತವಾಗಲಿಕ್ಕೋಸ್ಕರ ಇಂತಹ ಋಷಿಗಳ ಆಶ್ರಮದಲ್ಲಿ ಬಂದು ಋಷಿಗಳ ಸೇವೆಯನ್ನು ಮಾಡಿ ಆ ಪಾಪವನ್ನು ಕಳೆದುಕೊಳ್ತೇವೆ ಅಂತ ಹೇಳ್ತಾರೆ. ಅಂದರೆ ಋಷಿ ಮುನಿಗಳು ಯಾವಾಗಲೂ ಭಗವನ್ನ ಭಗವನ್ ಭಗವಂತನ ಸ್ಮರಣೆಯಲ್ಲೇ ಇರ್ತಾರೆ. ಅವನಿಗೆ ಅವರಿಗೆ ಭಗವಂತನನ್ನು ಬಿಟ್ಟು ಬೇರೆ ಏನೂ ಇರೋದಿಲ್ಲ. ಎಲ್ಲ ಭವಬಂಧಗಳನ್ನು ಬಿಟ್ಟು ಅವರು ಭಗವಂತನ ಸ್ಮರಣೆಯಲ್ಲೇ ನಿರತರಾಗಿರ್ತಾರೆ. ಸೊ ಅಂಥವರ ಒಂದು ಸೇವೆಯನ್ನು ಮಾಡೋದ್ರಿಂದ ಕೂಡ ಪಾಪಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಅವರು ಅವನಿಗೆ ಪುಂಡರೀಕನಿಗೆ ಹೇಳ್ತಾರೆ, ನೀನು ಕೂಡ ಕಾಶಿಗೆ ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡಿ ಅಥವಾ ಋಷಿಮುನಿಗಳ ಪೂಜೆ ಸೇವೆಯನ್ನು ಮಾಡಿದರೆ ನಿನಗೆ ಒಳ್ಳೆಯದಾಗತ್ತೆ. ಆದರೆ ನೀನು ನಿನ್ನ ತಂದೆ ತಾಯಿಯರನ್ನು ಕಡೆಗಣಿಸಿದರೆ ಯಾವುದರಿಂದಲೂ ಕೂಡ ನಿನಗೆ ಒಳ್ಳೆಯದಾಗೋದಿಲ್ಲ, ಯಾವ ರೀತಿಯಲ್ಲೂ ಕೂಡ ನಿನಗೆ ಒಳ್ಳೆಯದಾಗೋದಿಲ್ಲ. ನೀನು ಮೊದಲು ಮಾಡಬೇಕಾಗಿರುವಂಥದ್ದು ನಿನ್ನ ತಂದೆ ತಾಯಿಯಂದಿರ ಸೇವೆಯನ್ನು ಮಾಡು. ತಂದೆ ತಾಯಿಯರ ಸೇವೆಯನ್ನು ಮಾಡಿದರೆ ಮಾತ್ರ ನಿನಗೆ ಎಲ್ಲ ಪಾಪಗಳು ಪಾಪಗಳಿಂದಲೂ ನಿನಗೆ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಅಂದರೆ ಮೊದಲು ತಂದೆ ತಾಯಿಯನ್ನು ಸೇವೆ ಮಾಡಬೇಕಂತೆ. ಆ ನಂತರ ನಾವು ಏನೇ ಮಾಡಿದರೂ ಸೊ ನಾವು ತಂದೆ ತಾಯಿಯನ್ನು ಸೇವೆ ಮಾಡದೆ, ತಂದೆ ತಾಯಿಯನ್ನು ನೋಡಿಕೊಳ್ಳದೆ ಯಾವುದೇ ಕಾಶಿಗಾಗಲಿ ಈಗ ಎಲ್ಲಿಗೋ ಹೋಗಿ ಅಲ್ಲಿಗೆ ಹೋಗಿ ಬಂದೆ ಇಲ್ಲಿಗೆ ಹೋಗಿ ಬಂದೆ ಅಂದರೆ ನಿನಗೆ ಯಾವ ಪುಣ್ಯವೂ ಸಿಗೋದಿಲ್ಲ ಅಂತ ಹೇಳಿ ಹೊರಟೋಗ್ತಾರೆ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಕತೆ ಹೇಳಲಿಕ್ಕೆ ಹೋದರೆ ತುಂಬಾ ದೊಡ್ಡ ಕತೆ ಇದು. ಸೊ ಇದನ್ನು ತುಂಬ ಚಿಕ್ಕದಾಗಿ ಹೇಳಿದ್ದೀನಿ ನಾನು, ಯಾಕಂದರೆ ಹೇಳ್ತಾ ಹೋದರೆ ತುಂಬ ದೊಡ್ಡ ಕತೆ. ಕಪಿಲ ಮಹರ್ಷಿ ಯಾರು, ಭಗೀರಥ ಯಾವುದಕ್ಕೋಸ್ಕರ ತಪಸ್ಸು ಮಾಡ್ತಾನೆ, ಅದೆಲ್ಲ ತುಂಬ ದೊಡ್ಡ ಕತೆ. ಸೊ ತುಂಬ ದೊಡ್ಡದಾಗಿ ಹೇಳಿ ತುಂಬ ದೊಡ್ಡ ವಿಡಿಯೋ ಮಾಡೋದಕ್ಕಿಂತ ಚಿಕ್ಕದಾಗಿ ಹೇಳಿ ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ. ಸೊ ಈ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. Thank you for watching.